Rachita Ram ಬಗ್ಗೆ ಹೇಳಿಲ್ಲ.
ಹ್ಮ್.
ಹಿಂಗೆ ಯಾರೋ ಒಬ್ಬ ಮಾಜಿ ಮುಖ್ಯಮಂತ್ರಿ ಹ್ಮ್ ಅದೇ ಇದು ಏನೋ ರಾಯಲ್ಸ್ ರಾಯ್ಸ್ ಎಲ್ಲ ಕೊಟ್ಟವನೇ ಅಂತ ಆ ವಿಚಾರ ಬಂತು.
ಹ್ಮ್
ಸೊ ನಾನ್ ನಾವು ಮನೆ ಇದಕ್ಕಿದ್ದಂಗೆ ರಾಯಲ್ಸ್ ರಾಯ್ಸ್ ಇವರು ತಗೊಂಡ್ಬಿಟ್ಟಿದ್ರು, ಯಾರೋ ರಚಿತಾ ರಾಮ್ ಅವರು, ಅವರ ವ್ಯಕ್ತಿ ಆ ಗಾಡಿ ಗಿಡಿ ಕಾಣಿಸ್ಕೊಂಡ್ರು. ಸೊ ಜನ ರಿಲೇಟ್ ಮಾಡ್ತಾ ಹೋದ್ರು ಅದನ್ನ.
ಓಕೆ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ಸೊ ರಿಲೇಟ್ ಮಾಡ್ತಾ ಹೋದಾಗ ಮೇಡಮ್ ಅವರು ಅದಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಒಬ್ಬರ ಪ್ರೈವೇಟ್ ಲೈಫ್ ನ ಇನ್ನೊಬ್ರು ಮಾಡಕ್ಕೆ ಮಾತಾಡಕ್ಕೆ ಅಧಿಕಾರ ಎಲ್ಲಿದೆ?
ಹೌದು.
ಖಂಡಿತ ಈಗ ನಿಮ್ಮ ಪ್ರೈವೇಟ್ ಲೈಫ್ ನಾವ್ ಯಾರು ಕ್ವಶನ್ ಮಾಡಲ್ಲ.
ಯಾರಿಗೂ ಇಲ್ಲ.
ಬಟ್ ಇಲ್ಲಿ ಸಿ ಎಂ ಆಗಿದ್ದಾಗ ಒಬ್ಬ ಎಕ್ಸ್ ಸಿ ಎಂ ಅಲ್ಲಿ ಬೆಳ್ಳಿ ಕಾಚ ಬೆಳ್ಳಿ ಬ್ರಾಗಳು ಕೋಟೆ ಅಂತ ದುಡ್ಡು ದುಡ್ಡುಗಳು ಕೊಟ್ಟಾಗ ಅದು ನಮ್ಮ ಪಬ್ಲಿಕ್ ಎಕ್ಸ್ಚೆಕರ್ ಇಂದ ನಾವು ಕೇಳಲೇಬೇಕಲ್ವಾ?
What are you talking yeah?
ಅವ್ನ ಮನೆಯಿಂದ ತಂದು ಕೊಟ್ರೆ ಈಸ್ಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ.
ಹ್ಮ್
ಅವನಿಲ್ಲಿ ಸಿ ಎಂ ಆಗಿದ್ದಾಗ, ಈಗ ಮಾಜಿ ಮುಖ್ಯಮಂತ್ರಿ ಅವಾಗ ಸಿ ಎಂ ಆಗಿದ್ದಾಗ ಸ- ಸರ್ಕಾರದ ಬೊಕ್ಕಸದಿಂದ ಕದ್ದು ಕೊಟ್ರೆ ನಾವು ಕೇಳಲೇಬೇಕಲ್ವಾ?
ಹ್ಮ್ ಹೌದು.
ನಾವು ರಚಿತಾ ರಾಮನ್ ಕೇಳಿಲ್ಲ, ಯಾರು ಈಸ್ಕೊಂಡಾರೋ ಅವ್ರನ್ನ ಕೇಳ್ತಾ ಇದೀವಿ ಅಷ್ಟೇ.
ಓಕೆ ಓಕೆ
ಹಾ, ರಚಿತಾ ರಾಮ್ ಈಸ್ಕೊಂಡವ್ರ ಇಲ್ಲ ಅವರೇ ಹೇಳ್ಕೊಳ್ಳಿ, ನಮ್ಗೇನಾಗಬೇಕಾಯ್ತು
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅದಕ್ಕೆ ಕ್ಲಾರಿಟಿನೂ ಕೊಟ್ರಿ ಕೊಟ್ರು.
ಗೊತ್ತಿಲ್ಲ. ಅದು ಕ್ಲಾರಿಟಿ ಸಮಂಜಸನೋ ಅಸಮಂಜಸನೋ ಗೊತ್ತಿಲ್ಲ. ಅವ್ರಿಗೆ ಅವ್ರು ಸಮಾಧಾನ ಮಾಡ್ಕೊಂಡವ್ರೆ, ನಾವೇನ್ ಮಾಡಕತ್ತದೆ?
ಆಹಾ.
ಆ ಅವ್ರಿಗೆ ಯಾಕೆ ಉಳ್ಕಿದ್ದವ್ನು ಎಳ್ಕಂತಂದ್ರೆ ಅವ್ರಿಗೆ ಯಾಕೆ ಎಳ್ಕಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ಕಡೆ ಇವ್ನ್ಗೆ ಎಳ್ಕಂತದೆ ಬೊಮ್ಮಾಯಿಕ, ಆ ಕಡೆ ಅವ್ರಿಗೂ ಎಳ್ಕಂತದೆ, ಏನ್ ಕತೆ ನಮಗೂ ಗೊತ್ತಿಲ್ಲ.
ಈಗ ಸರ್ ನಿಮ್ಮ ಆ, ಹ- ಆ,
ಅಲ್ಲ, ಕ್ವಶನ್ ಮಾರ್ಕ್ ಎಲ್ಲಾದ್ರು ಕ್ವಶನ್ ಮಾರ್ಕ್, ನಮ್ಗೇನ್ ಗೊತ್ತಿಲ್ಲ. ಈಗ ನೋಡಿ, ನಾನು ಎಕ್ಸ್ ಸಿ ಎಂ ಅಂದ್ಬಿಟ್ಟು ಎಕ್ಸ್ ಸಿ ಎಂ ಈ ತರ ಎಲ್ಲ ಹುಚ್ಚಾಟ ಆಡಿದಾನೆ ಹೆಣ್ಮಕ್ಳ ಜೊತೆನಲ್ಲಿ ಅಂತಂದ್ರೆ ಆ ಟೈಮ್ ಕರೆಕ್ಟ್ ಆಗಿ ಅವ್ನು ಎಕ್ಸ್ ಸಿ ಎಂ ಬೊಮ್ಮಾಯಿ ಊಟ ಅಷ್ಟೇ ತಗೊಂಬಂದ್ಬಿಟ್ಟ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಜನ ನನ್ ಕೇಳ್ತಾರೆ ಏನ್ ಬೊಮ್ಮಾಯಿನ ಅಂತ, ನನ್ಗೆ ಗೊತ್ತಿಲ್ರ ಅವನ್ನೇ ಹೋಗಿ ಕೇಳ್ರಿ ಅಂತ ಆನಂದ್, ನನ್ಗೇನಾಗತ್ತೆ?
ಆ,
ಸೊ ಹಂಗಾಗಿ ನಾನು ಸಿ ವಿಚಾರ ಹೇಳಿದೆ ಅಷ್ಟೇ, ಹೆಸರು ನಾನು ಎಲ್ಲಿ ಹೇಳಿಲ್ಲ.
ಹ್ಮ್
ಇವಾಗ ರಚಿತಾ ರಾಮ್ ಅವ್ರ ಹೆಸರು ನಾನು ಎಲ್ಲಿ ಹೇಳಿಲ್ಲ. ಯಾರೋ ನಟಿಗರು ನಟಿಯರು ಈಸ್ಕೊಂಡಿದಾರಂತೆ ಯಾರೋ ಎಕ್ಸ್ ಸಿ ಎಂಗಳ ಹತ್ರ ಅಂತ ಅಂತಂದೆ, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ, ಗೊತ್ತಿಲ್ಲ.
ಹ್ಮ್ ಹ್ಮ್ ಹಾ. ಹ್ಮ್.
ಹ್ಮ್, ಕುಂಬಳಕಾಯಿ ಕಳ್ಳ ಆದ್ರೆ ಹೆಗಲೆ ಹಾಕಿ ಮುಟ್ಟಿ ನೋಡ್ಕೊಬೇಕು ಅಂತ.